ಈ ಒಂದು ಮಾಹಿತಿ ಎಲ್ಲ ಜಮೀನ್ದಾರರಿಗಾಗಿರ್ಬೋದು ಅಥವಾ ರೈತರಿಗಾಗಿರ್ಬೋದು ಅಥವಾ ನಿಮ್ಮ ಹೆಸರಿನಲ್ಲಿ ನಿಮ್ಮ ಜಮೀನಿತ್ತು ಅಂತಂದರೆ ಅಂಥವರಿಗಾಗಿರ್ಬೋದು. ನಿಮ್ಮ ಜಮೀನಿನ ಪಹಣಿಗೆ ಸರ್ವೆ ನಂಬರ್ಗಳು ಆಧಾರ್ ಕಾರ್ಡ್ ಲಿಂಕಿಗೆ ಕಡ್ಡಾಯವನ್ನು ಮಾಡಲಾಗಿದೆ. ಈ ಈ ಒಂದು ಆಧಾರ್ ಕಾರ್ಡ್ ಲಿಂಕಿಂಗ್ ಕಡ್ಡಾಯ ಏನಕ್ಕೆ ಮಾಡಲಾಗಿದೆ ಅಂತಂದರೆ, ನಿಮ್ಮ ಜಮೀನಿನ ಸರ್ವೆ ನಂಬರ್ ಆಗಿರ್ಬೋದು ಅಥವಾ ಮಾಲೀಕತ್ವ ಏನಾದ್ರು ಚೇಂಜಸ್ ಮಾಡಿದರೆ ನಿಮ್ಮ ಏನು ಆಧಾರ್ಗೆ ಮೊಬೈಲ್ ನಂಬರ್ ಲಿಂಕ್ ಇರುತ್ತಲ್ಲ, ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಮೆಸೇಜನ್ನು ಬರುತ್ತೆ. ಅಥವಾ ಕಂದಾಯ ಇಲಾಖೆಯ ಯಾವುದಾದ್ರೂ ಒಂದು ಸೇವೆಗಳನ್ನು ತ್ವರಿತವಾಗಿ ಪಡೆಯುವುದಕ್ಕೆ ಈ ಒಂದು ಆಧಾರು ಮತ್ತು ಪಹಣಿಯನ್ನು ಲಿಂಕಿಗೆ ಕಡ್ಡಾಯವನ್ನು ಮಾಡಲಾಗಿದೆ. ಅಥವಾ ಜಮೀನಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಒಂದು ವಿಷಯದ ಡಿಜಿಟಲೀಕರಣಕ್ಕೋಸ್ಕರ ಈ ಒಂದು ಆಧಾರು ಮತ್ತು ಜಮೀನಿನ ಪಹಣಿ ಆರ್ ಟಿ ಸಿಗೆ ಲಿಂಕ್ನ ಕಡ್ಡಾಯವನ್ನು ಮಾಡಲಾಗಿದೆ. ಈ ಒಂದು ಆಧಾರು ಮತ್ತು ಜಮೀನಿನ ಪಹಣಿ ಆರ್ ಟಿ ಸಿ ಲಿಂಕ್ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತಂದರೆ, ನಿಮ್ಮ ಜಮೀನಿನ ಸರ್ವೆ ನಂಬರ್ಗಳು ಬೇಕು, ಮತ್ತು ಆಧಾರ್ ಕಾರ್ಡ್ ಪ್ರತಿ ಬೇಕು, ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರು ಬೇಕಾಗುತ್ತೆ. ಅದಕ್ಕೆ ಒಂದು ಒ ಟಿ ಪಿ ಹೋಗುತ್ತೆ ಲಿಂಕ್ ಮಾಡುವಂಥ ಸಂದರ್ಭದಲ್ಲಿ. ನೀವು ಹೇಗೆ ಲಿಂಕ್ ಮಾಡಿಸೋದು ಅಂತಂದರೆ, ರೈತರು ತಮ್ಮ ಹಳ್ಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಂದಾಯ ಇಲಾಖೆ ಅಥವಾ ಗ್ರಾಮ ಆಡಳಿತ ಅಧಿಕಾರಿಯ ಕಚೇರಿಗೆ ಹೋಗಿ ಈ ಒಂದು ಸರ್ವೆ ನಂಬರ್ಗಳಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದನ್ನು ಕಡ್ಡಾಯ ಮಾಡಲಾಗಿದೆ. ದಯವಿಟ್ಟು ಎಲ್ಲ ರೈತರು ಅಥವಾ ಜಮೀನನ್ನು ಹೊಂದಿರತಕ್ಕಂಥವ್ರು ಇದನ್ನು ಕೆಲಸವನ್ನು ಮಾಡಿಸಿ. ಅಥವಾ ನೀವೇನಾದರೂ ಈಗಾಗಲೇ ಮಾಡಿಸಿದ್ರೆ ಅಂಥವರು ಹೇಗೆ ಚೆಕ್ ಮಾಡೋದು, ಪಹಣಿ ಆ ಸರ್ವೆ ನಂಬರ್ಗಳು ಲಿಂಕ್ ಆಗಿದಾವ ನಮ್ಮ ಆಧಾರ್ ನಂಬರ್ಗೆ ಅಂತೇಳಿ ಹೇಗೆ ಚೆಕ್ ಮಾಡೋದಂದರೆ, ಈ ಒಂದು ನಾನು ವೆಬ್ಸೈಟ್ ಲಿಂಕನ್ನು ಹಾಕ್ತೀನಿ. ಆ ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ನಿಮ್ಮ ಮೊಬೈಲ್ ನಂಬರ್ ಏನು ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಮೂಲಕ ಆದರೂ ಚೆಕ್ ಮಾಡ್ಬೋದು. ಅಥವಾ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಆ ನಿಮ್ಮ ಲಿಂಕ್ ಇರ್ತಕ್ಕಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದ್ರ ಮೂಲಕ ಕೂಡ ಆದರೂ ಚೆಕ್ ಮಾಡ್ಬೋದು. ಯಾವೆಲ್ಲ ಸರ್ವೆ ನಂಬರ್ಗಳು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದ್ದಾವೆ ಅಂತೇಳಿ ಚೆಕ್ ಮಾಡ್ಬೋದು. ಹೀಗೆ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಅದ್ರ ರಿಲೇಟೆಡ್ ಇರುತ್ತೆ, ನೋಡಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಲಿಂಕ್ ಆಗಿಲ್ಲ ಅಂತಂದರೆ ದಯವಿಟ್ಟು ಲಿಂಕ್ ಮಾಡಿಸ್ಕೊಳ್ಳಿ.
ನಿಮ್ಮ ಮೊಬೈಲ್ನಲ್ಲಿ ಒಂದು ಗೂಗಲ್ ಕ್ರೋಮನ್ನು ಓಪನ್ ಮಾಡಿ. ಇಲ್ಲಿ ನಾನು ಒಂದು ವೆಬ್ಸೈಟು ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ. ನೀವು ಆ ಒಂದು ಲಿಂಕನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. R D services dot Karnataka dot G O V dot in services service eight two ಅಂತೇಳಿದೆ. ಗೋ ಅಂತೇಳಿ ಕೊಟ್ಟಾದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದ್ರ ಮೇಲೆ ಒ ಟಿ ಪಿ ಲಾಗಿನ್ ಮೂಲಕನೂ ಮಾಡ್ಬೋದು. ಇಲ್ಲಿ ಏನೇನು ಹಾಕಬೇಕು, ಮೆನ್ಷನ್ ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮೊಬೈಲ್ ಸಂಖ್ಯೆ, ನಿಮ್ಮ ಆಧಾರ್ ಪ್ರಕಾರ ಹುಟ್ಟಿದ ದಿನಾಂಕ ಆಯ್ಕೆ ಮಾಡೋದು, ನಿಮ್ಮ ಆಧಾರ್ ಕೊನೆಯ ನಾಲ್ಕು ಅಂಕೆಗಳು, ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ನಾಲ್ಕು ಅಂಕೆ ಇದೆ ಅವನ್ನ ಸಬ್ಮಿಟ್ ಮಾಡಿದ್ಮೇಲೆ ಇಲ್ಲಿ ಮುಂದೆ ಅಂತೇಳಿ ಕೊಟ್ಟ ಮೇಲೆ ಅಲ್ಲಿ ಯಾವೆಲ್ಲ ನಿಮ್ಮ ಯಾವೆಲ್ಲ ಸರ್ವೆ ನಂಬರ್ಗಳು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದ್ದಾವೆ ಅಂತೇಳಿ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಥವಾ ಇನ್ನೊಂದು ಆಪ್ಷನ್ನು ಇದರಲ್ಲಿ ಏನಾದರೂ ಬರಲಿಲ್ಲ ಅಂತಂದರೆ, ಇದರಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಆಧಾರ್ ಲಾಗಿನ್ ಅಂತೇಳಿ. ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಆಧಾರ್ ಕಾರ್ಡನ್ನು ಮೆನ್ಷನ್ ಮಾಡಿ. ಇದಾದಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೊನೆಯದಾಗಿ ಇಲ್ಲಿ ಒ ಟಿ ಪಿ ಅಂತಿರುತ್ತೆ, ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಾದಮೇಲೆ ನಿಮ್ಮ ಆಧಾರ್ ಕಾರ್ಡನ್ನ ಮೆನ್ಷನ್ ಮಾಡಿದ್ಮೇಲೆ ಇಲ್ಲಿ ಒ ಟಿ ಪಿ ಪಡೆಯಿರಿ, ಜನ್ರೇಟ್ ಒ ಟಿ ಪಿ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಆಧಾರ್ಗೆ ಯಾವ ಮೊಬೈಲ್ ಲಿಂಕ್ ಆಗಿರುತ್ತೋ ಆ ಒಂದಕ್ಕೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಇಲ್ಲಿ ಮೆನ್ಷನ್ ಮಾಡಿ ಸಬ್ಮಿಟ್ ಮಾಡಿದ ಮೇಲೆ ಯಾವೆಲ್ಲ ಸರ್ವೆ ನಂಬರ್ಗಳು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದ್ದಾವೆ ಅಂತೇಳಿ ತೋರಿಸುತ್ತದು.